ರೈಲ್ವೆ ಸಚಿವ ಸೋಮಣ್ಣನವರಿಗೆ. ಸರಿ, ಸರಿ, ಬರ್ರಿ. ಬನ್ನಿ, ಬರ್ರಿ. ಇಲ್ಲ ಇದೆ ಅಲ್ಲ ಕೊಡಿ.
ಎಲ್ಲ ಮಾಡ್ತೀರಿ?
ಸೋಮಣ್ಣನವರಿಗೆ, ನರೇಂದ್ರ ಮೋದಿಗೆ, ಅಪ್ಪನ ಅಪ್ಪ ಸೋಮಪ್ಪನಿಗೆ.
ಸ್ವಲ್ಪ ಇರಪ್ಪ ಒಂಚೂರು. ನೋಡ್ರಿ, ಅದೇನು ಲೈಟು ಪೂರ್ತಿ ಅವರೇ ಬರ್ತಾರೆ. ಅವ್ರ ಜೊತೆಲಿ ಎಲ್ಲರೂ ಬಾಬಣ್ಣ, ಸುರೇಶ್ ಬಾಬು ಕರ್ಕೊಳ್ಳಿ ಅವ್ರನ್ನ, MLA ಅವರು. ಶಶಿ ನೀನು ಬಾ, ನೋಡಿಕೊಂಡು ಅದು ಜೊತೆಗೆ ಅದ್ಯಾವುದೋ ಒಂದು ಇದು ಏನದು ಇನ್ನೇನೋ ಕೆಲಸ
ಶೆಲ್ಟರ್ ಇಲ್ಲ ಅಣ್ಣ, ಶೆಲ್ಟರ್ ಕಟ್ಟಿಲ್ಲ.
ಅದು ಮಾಡಿಕೊಡಿ. ಈ ದೊಡ್ಡ ಬಿದ್ರಕಲ್ ಕಾರ್ಯ ಅದು ನಿಮ್ಮ ನ್ಯಾಷನಲ್ ಹೈವೇಗೆ ಬರ್ತದೆ, ಎಲ್ಲಿ ಬರ್ತದಪ್ಪ? ಇದು ನಿಮಗೆ ಬರ್ತದೆ. ಇದು ಒಂದು ನಿಮಿಷ ನೋಡ, KSRTC ಯಾರೋ DC ತಗೋ, ಇವಾಗ ತಗೋ DC, Tumakuru DC ಇಲ್ಲೇ ತಗೋ. ಯಾರು ಏನಿಲ್ಲ, ನಾನು ಒಬ್ಬ ರಾಷ್ಟ್ರದ ಮಂತ್ರಿ. ಜನ ನನ್ನ ಮುಖ ನೋಡಲಿಲ್ಲ, ಏನು ನೋಡಲಿಲ್ಲ, ಓಟ್ ಹಾಕವ್ರೆ. ಆ ಜನರ ಬದಲಾವಣೆ ನಿರೀಕ್ಷೆ ಮಾಡ್ತಾರೆ. ನಾನು ಇದಾದ ಮೇಲೆ ಮುಂದಿನ ಬಡ್ಜೆಟ್ ಆದಮೇಲೆ ತಿಂಗಳಿಗೆ ತಿಂಗಳಿಗೆ 6 ದಿನ ಇಲ್ಲಿ ಇರ್ತೀನಿ. 6 ದಿನ ಆಯ್ತಾ? ಒಂದೊಂದು ತಾಲೂಕು ಹೋಬ್ಳಿಗೆ ಹೋಗ್ತೀನಿ, ಪಂಚಾಯತಿಗೆ ಹೋಗ್ತೀನಿ. ಇನ್ನು ಸುಲಭ ಬಿಡೋಲ್ಲ, ನೀ ಸಾರ ಇಟ್ಕೊಂಡು ಹರಿತೀನಿ.
ಈ ರೋಡು ಪೂರ್ತಿ ಎಲ್ಲ
ಮಾಡಿ ಏನೇನು ಕೆಲಸ ಇದೆ ಮುಗಿಸಿ. ಇನ್ಯಾವುದಕ್ಕೆ ನಮ್ಮ ನ್ಯಾಷನಲ್ ಹೈವೇ ಪ್ರಾಬ್ಲಮ್ ಇದಿದೆ, ಒಂದು ಅದ್ಯಾವುದು ಇದರಿಂದ ಬರೋದು ಇದೆ ಅಂತಾರೆ, ಪ್ರಪೋಸಲ್ ಇದೆ, ಅದನ್ನು ನಂಗೆ ನಾಳೆ ಒಳಗಡೆ ಕೊಡಿ. ಬೆಳಗ್ಗೆ ಬರ್ತಾರಲ್ಲ, ಅದು ಸೇರಿಸ್ತೀನಿ. ಕನಿಷ್ಠ ನೀವು ನನಗೆ ಈ ಸಾರಿ ಈ ಭಾಗದಲ್ಲಿ, ಆಮೇಲೆ ಇದು ಕೊರಟಗೆರೆದು, ಆ ಕೊರಟಗೆರೆದು ಅದು ರಾಂಪುರ ಅದ್ರದ್ದು ಒಂದು ಹಾಕ್ಬೇಕಾಯ್ತದೆ. ಬೆಳಗ್ಗೆ ಮಾತಾಡ್ತೀನಿ, ಅವೆಲ್ಲ ಎಲ್ಲ ಅವೆಲ್ಲ ನಿಮ್ಗೆ ಹೇಳ್ಬೇಕಾಯ್ತದೆ. ನೀವು ಇದ್ರದ್ದು ಇವಾಗ ರವಿ ಇರ್ತಾನೆ, MLA ಇರ್ತಾನೆ, ಸುರೇಶ್ ಬಾಬು. ಇನ್ಯಾರು ಎಂಟ ಸೀನ ಇಲ್ಲ ಇಲ್ಲಿ. ಏನ್ರಿ ಸ್ವಾಮಿ ನವೀನ್, ಏ ಶಶಿ, ನಿಮ್ಮ ಸಾಹೇಬ್ರಿಗೆ ಹೇಳು, ಜೊತೆಲಿ ಬಂದು ಶಿವಕುಮಾರ್, ನಾನೇ ನಮ್ಮ ರೆಪ್ರೆಸೆಂಟೇಟಿವ್ ಅವರು. ದಯವಿಟ್ಟು ಅವ್ರ MLA ಇದ್ದಾರೆ, ಮಾಡಿ ಕಾಪಿ ಕೊಡಪ್ಪ ಅವ್ರಿಗೆ.
ಒಂದು ಬಸವ ಬಸವ Coffee coffee.
ಚಿಕ್ಕನಾಯಕನವರು ನವೀನ್ ಏನು ಹೇಳ್ತಾರೋ, ಶಶಿ ಹೇಳ್ತಾರೆ ಮಾಡಿ ಕಾಪಿ ಕೊಡ್ರಪ್ಪ ಅವ್ರಿಗೆ.
3 ಕಿಲೋಮೀಟರಿಂದ ಬಂದಿದ್ದೀನಿ ಬೈಕ್ ಓಡಿಸ್ಕೊಂಡು ನಿಮ್ಗೆ ಕಾಣಲೇಬೇಕು ಅಂತ. ನೋಡಿರ್ಬೇಕು ರಾಮಬಾಬು ಸರ್ಕಲಲ್ಲಿ. ದಯವಿಟ್ಟು ನೀವು ಈಗ ಅವತ್ತೇ ನಾನು ಗೆದ್ದಿದ್ದೀರ ಅಂತ ನನಗೆ ವರ್ಚಸ್ ಗೊತ್ತಾಯ್ತು. ನಮ್ಮ ಹುಲಿ, ನೀವು ಹುಲಿ ಪಕ್ಕದಲ್ಲಿ ನಿಂತಿದ್ದೀರಿ. ನಮ್ಮ ಚಿಕ್ಕಣ್ಣ ತಾಲೂಕು MLA ಹುಲಿ ಸುರೇಶ್ ಬಾಬು ಜೊತೆಲಿ ಅವತ್ತೇ ಅನ್ಕೊಳ್ಳಿ, ನೀವು ಗೆದ್ದೆಗಿದ್ದೀರಾ. ಇವತ್ತು ಲೋಕ ಸಮರಕ್ಕೆ ಹೋಗಿದ್ದೀರಾ. ನೀವು ಇನ್ನೊಂದು 2 ದಿನದಲ್ಲಿ ಕೊಬ್ಬರಿ ಬೆಂಬಲ ಬೆಲೆಯನ್ನು 15ರಿಂದ 20 ಸಾವಿರ ರೂಪಾಯಿಗೆ ನೀವು ಮಾಡಿದರೆ ನಮ್ಗೆ ದಯವಿಟ್ಟು ಏನಾದರೂ ಮಾಡ್ಬೇಕು ಸರ್.
ನಿಮಿಷ ತಾಳ್ರಿ, ನಿಮಿಷ ತಾಳ್ರಿ.
ದಯವಿಟ್ಟು ಹ್ಞೂ ಸರ್, ಮಾಡಿ ಸರ್.
ಹೇಳೋದಷ್ಟೆಲ್ಲ ಮಾಡೋಕ್ಕಾಗೋದಿಲ್ಲ.
ಹಾಂ, ಏನಾರ ಮಾಡಬೇಡಿ.
ಸುಳ್ಳು ಹೇಳಿ ರೈತರನ್ನ ಮೋಸ ಮಾಡೋದಿಲ್ಲ.
ಅದೇ ಅದೇ ಆಶ್ವಾಸನೆ ಕೊಡೋದು ದೊಡ್ಡದಲ್ಲ.
ಅವತ್ತು ಹೇಳಿದ್ರಿ ನೀವು,
ತಡಿ ತಡಿ, ಹೇಳತಕ್ಕನ ಕೇಳು.
ಹೇಳಿದ್ರಿ ಸರ್ ನೀವು.
ಕೇರಳದಲ್ಲಿ ಏನಿದೆ ಆ ಸಿಸ್ಟಮ್ ತರಕ್ಕೆ ಏನೇನೋ ಮಾಡ್ತಾ ಇದ್ದೀವಿ.
ಹ್ಞೂ, ಏನಾದರೂ ಮಾಡಿ ಸರ್ ದಯವಿಟ್ಟು.
ವೆಯ್ಟ್, ನಮ್ಗೇನಾಗಿದೆ, ನಾವು ಇವಾಗ ತಾನೇ ಹೊಸ್ದಾಗಿ ಹೋಗಿದ್ದೀವಿ.
ಹ್ಞೂ ಸರ್. ಹ್ಞೂ ಹ್ಞೂ
ಹೌದೌದು.
ಆ ಸರ್ಕಾರನೇ ಬೇರೆ, ಈ ಸರ್ಕಾರನೇ ಬೇರೆ.
ಸರಿ ಸರ್.
ಅದ್ರೊಳಗೆ 1% ನಾವು ಕರ್ನಾಟಕ ಸರ್ಕಾರ ಇದ್ಬಿಟ್ರೆ ದೇವ್ರಾಗೋರು ನಾವು.
ಹ್ಞೂ, ಆಮೇಲೆ ರಸಗೊಬ್ಬರ, ಗೊಬ್ಬರ, ವಿದ್ಯುತ್ ಶಕ್ತಿ
ನೀವು ಅಲ್ಲಿ ಒಂದು ನಿಮಿಷ ಯಜಮಾನ್ರೇ,
ಒಂದೊಂದೇ.
ವಿದ್ಯುತ್ ಶಕ್ತಿ, ರಸಗೊಬ್ಬರಕ್ಕೆ ಎಷ್ಟು ನಾವು ಇದು ಕೊಡ್ತಾ ಇದ್ದೀವಿ ಗೊತ್ತಿದೆ ಅಲ್ವ? ಎಷ್ಟು ಸಾವಿರ ಕೋಟಿ ಕೊಡ್ತಾ ಇದ್ದೀವಿ ಸಬ್ಸಿಡಿ ಹೇಳಿ.
ಸಬ್ಸಿಡಿ ಕೊಟ್ಟಿದ್ದೀರಾ, ಕೊಟ್ಟಿದ್ದೀರಾ, ನಮಗೆ ತಲುಪ್ತೇ ಇಲ್ಲ.
ಆಮೇಲೆ ಇನ್ನೊಂದು, ಮೊದಲಿಗೆ ಗೊಬ್ಬರಕ್ಕೆ ಒದ್ದಾಡೋರು, ಇವತ್ತು ಆ ಥರದ ಪ್ರಾಬ್ಲಮ್ ಇಲ್ಲ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಮಾಡ್ತಾ ಇದ್ವಿ. ನಿಮ್ಗೆ ಏನು ಕೊಡಬೇಕು ನಿಮಗೆ ಕೊಟ್ಬಿಟ್ಟು ನೀವೇ ಹೋಗಿ ತಗೋಗಿ ಅಂದ್ಬಿಟ್ರೆ ಇನ್ನೂ ಅಧ್ವಾನ ಆಗೋಯ್ತದೆ. ಯದ್ವಾ ತದ್ವಾ ರೇಟ್ ಫ್ಯಾಕ್ಟ್ ಜಾಸ್ತಿ ಮಾಡ್ಬಿಡ್ತಾರೆ ಅವರು
ಸರ್, ಹುಳಿಯಾರಿಗೆ ರೈಲ್ವೆ ಯೋಜನೆ ಒಂದು.
ಅಂತೂ ಕೂಡ. ಹಂಗಾಗಿ ನಮ್ಮ ತಲೆಯಲ್ಲಿ ಏನೂ ಇಲ್ಲ. ನಮ್ಮ ತಲೆಯಲ್ಲಿ ಇರೋದು ನಮ್ಮನ್ನು ಯಾರು ನಂಬಿರ್ತಾರೆ ಇಲ್ಲ, ಅವ್ರ ರಕ್ಷಣೆನೂ ಮಾಡಬೇಕು, ಒಳ್ಳೇದು ಮಾಡಬೇಕು, ಜನಕ್ಕೆ ಮೆಚ್ಚುಗೆ ಆಗೋ ಕೆಲಸ ಆಗಬೇಕು.
ಒಳ್ಳೇದು ಮಾಡ್ಬೇಕು.
ಸರ್, ನಾವು ಅಪ್ಪೋಟ.